ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಹಾಸನ ಜಿಲ್ಲೆ ಹುಲಿಕಲ್ ಹಯಗ್ರೀವ ಮಂದಿರದಲ್ಲಿ ಸೋಮಶಾಂಡನ್ ಸ್ವಾಮಿಯ ತಿರುನಕ್ಷತ್ರವನ್ನು 1/7/2025 ಮಂಗಳವಾರದಂದು ಇಟ್ಟುಕೊಂಡಿರುವುದರಿಂದ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ ಸುಸ್ವಾಗತ ಮತ್ತು ಗ್ರಾಮಸ್ಥರಿಂದ ಸುಸ್ವಾಗತ. ಈ ನುಡಿಗಳು ತಮ್ಮ ಜೀವನದ ದಿಕ್ಕು ತಪ್ಪದಂತೆ ಮನುಷ್ಯನನ್ನು ನಡೆಸುವ ಬೆಳಕಿನ ದೀಪಗಳಿದ್ದಂತೆ. ಸೋಮಶಾಂಡ್ಯನ್ ಸ್ವಾಮಿಗಳು ತಮ್ಮ ಸರಳ ಮಾತುಗಳಲ್ಲೇ ಗಾಢ ತತ್ವವನ್ನು ವ್ಯಕ್ತಪಡಿಸುತ್ತಿದ್ದರು. ಅವರ ಹಿತ ನುಡಿಗಳಲ್ಲಿ ತಮ್ಮ ತಿಳುವಳಿಕೆಯನ್ನು ಉಂಟು ಮಾಡುವ ಶಕ್ತಿ ಇರುತ್ತದೆ. ಅಲ್ಲಿ ಅವರ ಎರಡು ಪ್ರಸಿದ್ಧ ಹಿತನುಡಿಗಳನ್ನು ಕೇಳಿ. ಧರ್ಮವೆಂಬ ದಾರಿ ಸಿಡಿಲ್ಲದ ನಡಿಗೆ. ಅರ್ಥ, ಧರ್ಮ ಪಥದಲ್ಲಿ ನಡೆಯುವುದು ಶಾಂತಿಯುತ ಹಾಗೂ ಭಯವಿಲ್ಲದ ದಾರಿ. ಇದನ್ನು ಅನುಸರಿಸುವವರು ಜೀವನದಲ್ಲಿ ನೆಮ್ಮದಿ ಹೊಂದುತ್ತಾನೆ. ಬದುಕು ಬಾಳಬೇಕಾದರೆ ಬೇರೆಯವರ ಬಾಳಿನಲ್ಲಿ ಬೆಳಕು ಬೀರಬೇಕು. ಇದರ ಅರ್ಥ, ನಿಜವಾದ ಬೆಳಕು ಎಂಬುದು ಇತರರಿಗೆ ಸಹಾಯ ಮಾಡುವುದರಿಂದ ಬಲಿಷ್ಠವಾಗುತ್ತದೆ ಮತ್ತು ಪರೋಪಕಾರವೇ ಪರಮಧರ್ಮ. ಇದು ಸತ್ಯ ಎಂದು ನಮ್ಮ ಗುರುಗಳಾದಂತಹ ಸೋಮಶಾಂಡನ್ ಸ್ವಾಮಿಗಳು ತಿಳಿಸಿದ್ದಾರೆ. ಇವರ ಮಾರ್ಗದರ್ಶನ ಎಲ್ಲರಿಗೂ ಸಿಗಲಿ ಮತ್ತು ಆಶೀರ್ವಾದ ಸದಾ ಇರಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಈ ನುಡಿಗಳು ತಮ್ಮ ಜೀವನದ ದಿಕ್ಕು ತಪ್ಪದಂತೆ ಮನುಷ್ಯನನ್ನು ನಡೆಸುವ ಬೆಳಕಿನ ದೀಪಗಳಿದ್ದಂತೆ. ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಎಲ್ಲರೂ ಬನ್ನಿ, ಎಲ್ಲರೂ ಸೇರೋಣ. ನಾವು ಆನಂದವಾಗಿ ನಮ್ಮ ಸ್ವಾಮಿಗಳ ತಿರುನಕ್ಷತ್ರವನ್ನು ಮಾಡಿ ಆನಂದಿಸೋಣ. ಅವರ ಆಶೀರ್ವಾದವನ್ನು ಪಡೆದು ನೆಮ್ಮದಿಯಾದ ಜೀವನವನ್ನು ಮಾಡೋಣ. ಬನ್ನಿ, 1/7/2025ರಂದು ಮಂಗಳವಾರ ಬೆಳಗ್ಗೆ ನಡೆಯುವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮತ್ತು ವೇದ ಪಾರಾಯಣಗಳು ಎಲ್ಲ ಅಮೋಘವಾಗಿ ನಡೆಯುತ್ತದೆ. ಕೇಳಿ ಆನಂದಿಸುವಂತೆ ಬನ್ನಿ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. HN Keshavan Hulikal YouTube channel.